ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೈರಾ ಸಹಯೋಗದೊಂದಿಗೆ kaka ಜೊತೆ ಈ ವಾರದ cinema FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋಣ. ಅದರ ಜೊತೆಗೆ ಕಳೆದ ವಾರ ನಾವು ಒಂದು ಪ್ರಶ್ನೆಯನ್ನು ಕೇಳಿದ್ವಿ. ಆ ಪ್ರಶ್ನೆಗೆ ಈ ಬಾರಿ 3 ಜನ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಆ ವಿಷಯವನ್ನು ಕೂಡ ಮಾತಾಡೋಣ. ಜೊತೆಗೆ ಈ ವಾರದ ಪ್ರಶ್ನೆಯನ್ನು ಕೂಡ ಕೇಳೋಣ. ಬನ್ನಿ, ಈ ವಾರ ಯಾವ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೋಡೋದಾದ್ರೆ, ಕನ್ನಡದಲ್ಲಿ ಈ ಬಾರಿ ಕೇವಲ 3 ಸಿನಿಮಾಗಳು ತೆರೆ ಕಾಣ್ತಾ ಇರೋದು. ಹಿಂದಿನಲ್ಲಿ 2, Telugu ಇನಲ್ಲಿ 1, Tamil ಲ್ಲಿ 2, Malayalam ಲ್ಲಿ 3, ಇಂಗ್ಲಿಷಲ್ಲಿ 2, ಒಟ್ಟು 14 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈಗ ಒಂದೊಂದಾಗಿ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದೆ ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ನಾನು ನಿಮಗೆ ಈ ಒಂದು ಪೋಸ್ಟರ್ನ ತೋರಿಸ್ತೀನಿ. ಪಪ್ಪಿ ಅನ್ನುವಂತಹ ಒಂದು ಸಿನಿಮಾ. ಪ್ರತಿ ಬಾರಿ ಸಿನಿಮಾದ ಪೋಸ್ಟರ್ಗಳನ್ನ ನೀವು ನೋಡ್ತಾ ಇದ್ರಿ. ಈ ಅಕ್ಕಪಕ್ಕದಲ್ಲಿರುವಂತಹ ಈ ಕಾಮೆಂಟ್ಸ್ಗಳನ್ನು ನೋಡಿ, ಅಂದ್ರೆ ಜನ ಅಷ್ಟೊಂದು ಇಷ್ಟಪಟ್ಟಿದ್ದಾರೆ, ಇಷ್ಟಪಟ್ಟು ತಮ್ಮ ಕಾಮೆಂಟ್ ಅನ್ನ ಪಾಸ್ ಮಾಡಿದ್ದಾರೆ, ಸಿನಿಮಾವನ್ನು ನೋಡೋಕೆ ಕಾತುರರಾಗಿದ್ದಾರೆ ಅಂತ ನಮಗೆ ಅನ್ನಿಸ್ತಾ ಇದೆ. ಏನಪ್ಪಾ ಹಂಗಂದ್ರೆ ಈ ಸಿನಿಮಾ ಇದು ಮೇ 1ಕ್ಕೆ ಅಂದ್ರೆ ನಾಳೆ ರಿಲೀಸ್ ಆಗ್ತಾ ಇದೆ. ಇದೇನು ಅಂದ್ರೆ, ಈಗ ಉತ್ತರ ಕರ್ನಾಟಕದಿಂದ ಅಂದ್ರೆ ಈ ಗುಲ್ಬರ್ಗ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಬಿಜಾಪುರ, ಬೆಳಗಾಮು, ಇಲ್ಲೆಲ್ಲ ಕಡೆಯಿಂದ ಬೆಂಗಳೂರಿಗೆ ತಮ್ಮ ಜೀವನವನ್ನ ಹೊಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಬರೋರು ತುಂಬಾ ಜನ ಇದ್ದಾರೆ. ಅವರ ಬವಣೆಯನ್ನ ನೀಟಾಗಿ ಹಾಸ್ಯ ಪ್ರಧಾನವಾಗಿ ಈ ಒಂದು ಸಿನಿಮಾದಲ್ಲಿ ಪ್ರೆಸೆಂಟ್ ಮಾಡಲಾಗಿದೆ. ಇದರಲ್ಲಿ ಅಂಥ ಒಂದು ಕಥೆಗಳಲ್ಲಿ ಸಾಕಷ್ಟು ರೀತಿಯ ಕಷ್ಟ, ನಷ್ಟ, ದಬ್ಬಾಳಿಕೆಗಳು ಇವೆಲ್ಲ ಇವೆ. ಆದರೆ ಇವನ್ನೆಲ್ಲವನ್ನ ಸೀರಿಯಸ್ ಆಗಿ ತೋರಿಸದೆ ಹಾಸ್ಯ ಪ್ರಧಾನವಾಗಿ ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ನಿರ್ದೇಶಕರು. ಈ ರೀಲ್ಸ್ ಮಾಡಿಕೊಂಡಿದ್ದಂತಹ ಆದಿತ್ಯ ಸಿಂಧನೂರು ಹಾಗೂ ಜಗದೀಶ್ ಕೊಪ್ಪಳ್ ಅನ್ನುವಂತಹ ಇಬ್ರು 4ನೇ ಕ್ಲಾಸಿನ ಹುಡುಗರ ಸಹಜ ಅಭಿನಯ ಈಗಾಗಲೇ ಎಲ್ಲ ಜನರ ಮನಸ್ಸನ್ನ ಸೂರೆಗೊಂಡಿದೆ. ಶ್ರೀಮಂತ ಕುಟುಂಬಕ್ಕೆ ಸೇರಿದ ಕಳೆದು ಹೋದ ನಾಯಿ ಮರಿ ಪಪ್ಪಿ ಈ ಹುಡುಗರ ಕೈಗೆ ಸಿಕ್ಕಾಗ ಹುಡುಗ ಮತ್ತು ನಾಯಿ ಮರಿ ನಡುವೆ ಒಂದು ಬಂಧ ಗಾಢವಾಗಿ ಏರ್ಪಡುತ್ತೆ. ಆಗ ತೆರೆದುಕೊಳ್ಳುತ್ತೆ ನೋಡಿ ಒಂದು ಹೃದಯ ಸ್ಪರ್ಶಿವಾದ ಕತೆ. ಈ ಒಂದು ಸಿನಿಮಾದ ನಿರ್ದೇಶಕರಾದ ಆಯುಷ್ ಮಲ್ಲಿ ಅವರನ್ನ ನಾವು ಇಲ್ಲಿ let's talk with ಪಾವನಾದಲ್ಲಿ ಅವ್ರನ್ನ ಸಂದರ್ಶನ ಕೂಡ ಮಾಡಿದ್ವಿ. ನೀವು ದಯವಿಟ್ಟು ಆ ಒಂದು ಎಪಿಸೋಡನ್ನು ನೋಡಿ. ಅವರು ತುಂಬಾ ಮಾರ್ಮಿಕವಾಗಿ ಹೇಳಿದ್ದಾರೆ ಹಾಗೂ ಈ ಒಂದು ಸಿನಿಮಾದ ಬಗ್ಗೆ ಮಾತನಾಡಿದ್ದಾರೆ. ಮಕ್ಕಳು ಹಾಗೂ ನಾಯಿ ಮರಿನ ನಟನೆ ಮಾಡಿಸುವಷ್ಟರಲ್ಲಿ ನಿರ್ದೇಶಕರು ತೆರೆ ಹಿಂದೆ ಇಷ್ಟಪಟ್ಟು ಬೆವರು ಹರಿಸಿದ್ದಾರೆ. ಉತ್ತರ ಕರ್ನಾಟಕದ ಜವಾರಿ ಭಾಷೆಯಲ್ಲಿ ಮುಗ್ಧ ಮಕ್ಕಳ ಡೈಲಾಗ್ಗಳು ಜನಮನ ಗೆದ್ದಿದೆ. ಈ ಹಿಂದೆ ಫಸ್ಟ್ ಲವ್ ಅನ್ನುವಂಥ ಸಿನಿಮಾ ಮಾಡಿದ್ದ ಆಯುಷ್ ಮಲ್ಲಿ ಈ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಹಾಸ್ಯದ ಜೊತೆಗೆ ಗಂಭೀರ ವಿಷಯದ ಮೇಲೆ ಬೆಳಕು ಚೆಲ್ಲುವಂತಹ ಪಪ್ಪಿಗೆ ಅಂದಪ್ಪ ಸಂಕನೂರು ಬಂಡವಾಳ ಹೂಡಿದ್ದಾರೆ.
ಈ ಹೊಸ ಯುವ ಪ್ರತಿಭೆಗಳಿಗೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸಾಥ್ ಕೊಟ್ಟಿದ್ದಾರೆ. ಪಪ್ಪಿ ಟ್ರೇಲರ್ ನೋಡಿ ಟಾಲಿವುಡ್ನ ಬಾಹುಬಲಿ ಸಿನಿಮಾದಲ್ಲಿ ಖಳನಾಯಕನಾಗಿ ಪಾತ್ರವಹಿಸಿದ್ದ ರಾಣಾ ದಗ್ಗುಬಾಟಿ ಅವರು Telugu ರೈಟ್ಸ್ ಖರೀದಿಸುವ ಬಗ್ಗೆ ಆಸಕ್ತಿ ತೋರಿದ್ದಾರೆ. ಸದ್ಯ ಈ ಬಗ್ಗೆ ಮಾತುಕತೆ ನಡೀತಾ ಇದೆ. ರಾಜ್ ಬಿ ಶೆಟ್ಟಿ, ವಿನಯ್ ರಾಜ್ಕುಮಾರ್, ನಟಿ ರಮ್ಯಾ ಟ್ರೈಲರ್ನ ಮೆಚ್ಕೊಂಡಿದ್ದಾರೆ. ಟ್ರೈಲರ್ ನೋಡಿದವರು ಹೊಟ್ಟೆ ನೋವು ಬರುವಷ್ಟು ನಕ್ಕಿದ್ದಾರೆ, ಜೊತೆ ಜೊತೆಗೆ ಭಾವುಕರಾಗಿದ್ದಾರೆ. ನೀವು ಟ್ರೈಲರ್ ನೋಡಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. KRG studio ಸಿನೆಮಾ ಈ ಒಂದು ಸಿನಿಮಾವನ್ನ ರಿಲೀಸ್ ಮಾಡ್ತಾ ಇದೆ. ಈ ಒಂದು ಸಂಗೀತವನ್ನ ಶ್ರೀಧರ್ ಕಶ್ಯಪ್ ಹಾಗೂ ರವಿ ಬಲ್ಲೂರ್, ಛಾಯಾಗ್ರಹಣ ಬಿ ಸುರೇಶ್ ಬಾಬು, ಸಂಕಲನ ವಿಶ್ವ NM. ತಾರಾಗಣದಲ್ಲಿ ಜಗದೀಶ್ ಕೊಪ್ಪಳ, ಆದಿತ್ಯ ಸಿಂಧನೂರ್, ಅದೃಷ್ಟ ಸಂಕನೂರ್, ಋತ್ವಿಕ್ ಬಳ್ಳಾರಿ, ದುರ್ಗಪ್ಪ ಕಾಂಬ್ಳಿ, ರೇಣುಕಾ ದೇಸಾಯಿ, ಆರಾವ್ ಲೋಹಿತ್ ನಾಗರಾಜ್ ಅವರು ಅಭಿನಯಿಸಿದ್ದಾರೆ. ಈ ಒಂದು ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಉತ್ತರ ಕರ್ನಾಟಕದ ಈ ಒಂದು ಸಿನಿಮಾವನ್ನ ನಾವು ಸಿನಿಮಾ ಮಂದಿರಕ್ಕೆ ಹೋಗಿ ನೋಡೋಣ ಅನ್ನೋದು ನಮ್ಮೆಲ್ಲರ ಆಸೆ. ನೀವು ಕೂಡ ಹಾಗೆ ಮಾಡಿ ಈ ಒಂದು ಸಿನಿಮಾವನ್ನ ನಿಲ್ಲಿಸಿ ಅಂತ ಕೇಳ್ತೇನೆ. ಇನ್ನ ಮುಂದಿನ ಸಿನಿಮಾಗೆ ನಾನು ಹೋಗೋದಾದ್ರೆ ನಾನ್ ಪೋಲಿ ಅನ್ನುವಂಥ ಒಂದು ಸಿನಿಮಾ. ನಾನ್ ಪೋಲಿ ಅನ್ನುವಂಥ ಒಂದು ಸಿನಿಮಾ ಇದು ಮೇ 2ಕ್ಕೆ ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್ ಸಿನಿಮಾ ಅಂತ ಹೇಳುತ್ತೆ ಚಿತ್ರತಂಡ. ಅಪ್ಪಟ ಯುವಕರ ಮತ್ತು ಕಾಲೇಜ್ ಸ್ಟೋರಿಯ ಸಿನಿಮಾ ಇದು. ಸ್ಕೂಲ್ ಮುಗಿಸಿ ಕಾಲೇಜ್ ಮೆಟ್ಟಲೇರುವಂಥ ಹುಡುಗರಿಗೆ ಎದುರಾಗುವ ಸವಾಲುಗಳು, ಅದನ್ನೆಲ್ಲ ಅವರು ಎದುರಿಸಿದ ಬಗೆ, ಅದರಿಂದ ಅವರಲ್ಲಾಗುವ ಬದಲಾವಣೆ, ಮನಸ್ಥಿತಿ, ಜೊತೆಗೆ ತಾಯಿಯ ಆಶೆಯನ್ನ ಪೂರೈಸುವ ನಿಟ್ಟಿನಲ್ಲಿ ಅವರ ಪ್ರಯತ್ನ, ಇದೆಲ್ಲದರ ಸುತ್ತ ಹೆಣೆದಂಥ ಕಥೆ ಈ ನಾನ್ ಪೋಲಿ. ಸಿನಿಮಾದ ಟೈಟಲ್ಲು ನಾನ್ ಪೋಲಿ ಅಂತಿದ್ರೂ ಎಲ್ಲ ಥರದ ಪ್ರೇಕ್ಷಕರು ಬಯಸುವ ಮನರಂಜನೆಯ ಅಂಶಗಳು ಇದರಲ್ಲಿದೆ ಅನ್ನುತ್ತೆ ಚಿತ್ರತಂಡ. ವೆಂಕಟೇಶ್ ಪ್ರೊಡಕ್ಷನ್ ಬ್ಯಾನರ್ ನಡಿಯಲ್ಲಿ ಯಶವಂತ್ ಎಂ ಹಾಗೂ ಹರೀಶ್ ವಿ ಈ ಸಿನಿಮಾನ ಮಾಡೋದರ ಜೊತೆಗೆ ಅಭಿನಯವನ್ನು ಕೂಡ ಮಾಡಿದ್ದಾರೆ. ನವಪ್ರತಿಭೆ ಹರೀಶ್ ವಿ ಚಿತ್ರದಲ್ಲಿ ನಾಯಕನಾಗಿ ಮತ್ತು ದಿಶಾ ಶೆಟ್ಟಿ ನಾಯಕಿಯಾಗಿ ನಟಿಸಿದ್ದಾರೆ. ಯಶವಂತ್ ಎಂ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಛಾಯಾಗ್ರಹಣವನ್ನ ಕೀರ್ತಿವರ್ಧನ್ ಶಿವೇಗೌಡ, ಸಂಕಲನವನ್ನ ಕಂಸಾನಿ ಮೋಹನ್ ಭಾರ್ಗವ್, ಸಂಗೀತವನ್ನ ಚೇತನ್ ಸಿಯು, ಹಿನ್ನೆಲೆ ಸಂಗೀತ ಸೂರಜ್ ಎಸ್ ವಾಸುದೇವ್. ತಾರಾಗಣದಲ್ಲಿ Yashwant M, Harish A, Disha Shetty, Raichur Devaraj, Harish V, Shobha Muganur, Premalatha AJ ಹಾಗೂ ಮೋಹನ್ ಜಿ ಗಿರಿ ಅವರು ಇದ್ದಾರೆ. ಈ ಸಿನಿಮಾಗೂ ಕೂಡ ನಾವು FMC ವತಿಯಿಂದ ಬೆಸ್ಟ್ ಆಫ್ ಲಕ್ ಹೇಳ್ತೇವೆ. ಇನ್ನು ಮುಂದಿನ ಸಿನಿಮಾಗೆ ಹೋಗೋದಾದ್ರೆ ಇದು ಪ್ರೀತಿ ಪ್ರೇಮ ಪಂಗನಾಮ ಅನ್ನುವಂಥ ಒಂದು ಸಿನಿಮಾ. ಇಲ್ಲಿವರೆಗೂ ಇದು ಲಿಸ್ಟಿಂಗ್ ಅಲ್ಲಿ ಇರಲಿಲ್ಲ. ಇವತ್ತು ಬೆಳಗ್ಗೆ ನಾನು ವರ್ತಮಾನ ಪತ್ರಿಕೆ ನೋಡುವಾಗ ಈ ಒಂದು ಸಿನಿಮಾ ಕಾಣಿಸ್ತು. ಏನಿದು ಸಿನಿಮಾ ಅಂದ್ರೆ, ಇದೊಂದು ಕಾಮಿಡಿ ಸಿನಿಮಾ. ನಿಮ್ಗೆ ನೆನಪಿರ್ಬೋದು, ಈ ಹಾಸ್ಯ ಲಾಸ್ಯ ಅಂತ ಒಂದು ಕಾಮಿಡಿ ಧಾರಾವಾಹಿ ಮೂಲಕ ಜನಪ್ರಿಯರಾಗಿದ್ದಂಥ ಮುತ್ತುರಾಜ್ MS ಹಾಗೂ ಶ್ರೀಕಂಠ BA ಜೋಡಿ ಈ ಸಿನಿಮಾದಲ್ಲಿ ನಿರ್ಮಾಣ ಮಾಡಿದೆ. ಪ್ರೀತಿ ಪ್ರೇಮಕ್ಕೆ ಒಂದು ಕಾಲದಲ್ಲಿ ಬೆಲೆ ಇತ್ತು, ಆದ್ರೆ ಈಗ 3 ತಿಂಗಳು 6 ತಿಂಗಳಿಗೆ ಪ್ರೀತಿ ಅಂತ್ಯವಾಗ್ತಾ ಇದೆ. ಜಗತ್ತಿನಲ್ಲಿ ಜಾತಿಗಿಂತ ಪ್ರೀತಿ ದೊಡ್ಡದು ಅನ್ನುವುದನ್ನ ಸಾರುವ ಈ ಸಿನಿಮಾ ಪ್ರೀತಿ ಪ್ರೇಮ ಪ್ರಣಯ ಹಾಗೂ ಪ್ರೀತಿ ಪ್ರೇಮ ಪಂಗನಾಮ ಅನ್ನುವಂಥದ್ದು. ಶ್ರೀಕಂಠ BA ಇಸ್ತ್ರಿ ಮಾಡುವವನ ಪಾತ್ರದ ಜೊತೆ ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಮುತ್ತುರಾಜ್ MS ಕ್ಷೌರಿಕನ ಪಾತ್ರ ಮಾಡುವುದರೊಂದಿಗೆ ಸಿನಿಮಾಗೆ ಬಂಡವಾಳ ಹೂಡಿದ್ದಾರೆ. ಹಾಸನ, ಚಿಕ್ಕಮಗಳೂರು, ಮಡಿಕೇರಿ, ಮೈಸೂರು ಸುತ್ತಮುತ್ತ ಈ ಸಿನಿಮಾದ ಚಿತ್ರೀಕರಣ ಆಗಿದೆ. ಸಂಗೀತವನ್ನ ಈಶ್ವರ್, ಛಾಯಾಗ್ರಹಣವನ್ನ ಗುರುರಾಜ್, ಸಂಕಲನವನ್ನ ದೊಡ್ಡಮನೆ ಗಣೇಶ್, ತಾರಾಗಣದಲ್ಲಿ Muthuraj MS, Srikantha BA, Dheeraj, Uday, Diana ಹಾಗೂ ಚೈತ್ರ ಅವರು ಕೂಡ ಇದ್ದಾರೆ. ಇಲ್ಲಿಗೆ 3 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಎಲ್ಲ ಸಿನಿಮಾಕ್ಕೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ದಯವಿಟ್ಟು ನೀವೆಲ್ಲರೂ ಕೂಡ ಈ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನನ್ನದೊಂದು ಕಳಕಳಿಯ ಪ್ರಾರ್ಥನೆ. ಇನ್ನು ಬೇರೆ ಭಾಷೆಯ ಸಿನಿಮಾಗಳಿಗೆ ಹೋಗೋದಾದ್ರೆ, ಹಿಂದಿಯಲ್ಲಿ 2 ಸಿನಿಮಾಗಳು ಈ ಬಾರಿ ತೆರೆ ಕಾಣ್ತಾ ಇದ್ದಾವೆ. ರೈಡ್ 2 ಅನ್ನುವಂತಹ ಥ್ರಿಲ್ಲರ್ ಸಿನಿಮಾ, ಇದು ಮೇ 1ಕ್ಕೆ ತೆರೆ ಕಾಣ್ತಾ ಇದೆ. ನೀವು ರೈಡ್ 1 ನೋಡಿರ್ಬೋದು. ಒಂದು ಇನ್ಕಮ್ ಟ್ಯಾಕ್ಸ್ ವಿಷಯವಾಗಿ ತೆಗೆದುಕೊಂಡು ಬಹಳ ಹೆಸರು ಮಾಡಿದಂತಹ ಒಂದು ಸಿನಿಮಾ. ರಾಜ್ಕುಮಾರ್ ಗುಪ್ತಾ ನಿರ್ದೇಶನದ ಈ ಸಿನಿಮಾದಲ್ಲಿ ಅಜಯ್ ದೇವಗನ್, ವಾಣಿ ಕಪೂರ್, ರಿತೇಶ್ ದೇಶ್ಮುಖ್, ರಜತ್ ಕಪೂರ್, ಸೌರಭ್ ಶುಕ್ಲಾ ಅಭಿನಯ ಮಾಡಿದ್ದಾರೆ. ಇದರ ಮೊದಲ ಭಾಗ ಕೂಡ ನಾನು ಹೇಳಿದ ಹಾಗೆ ಬಹಳಷ್ಟು ಸದ್ದು ಮಾಡಿತ್ತು. ಎರಡನೇ ಭಾಗವನ್ನು ಕೂಡ ನೋಡಿ. ದಿ ಭೂತನಿ ಅನ್ನುವಂಥದ್ದು ಒಂದು ಕಾಮಿಡಿ ಹಾರರ್ ರೊಮ್ಯಾಂಟಿಕ್ ಸಿನಿಮಾ. ಇದು ಮೇ 1ಕ್ಕೆ ತೆರೆ ಕಾಣ್ತಾ ಇದೆ. ಸಿದ್ಧಾಂತ್ ಸಚ್ದೇವ್ ನಿರ್ದೇಶನದ ಈ ಸಿನಿಮಾದಲ್ಲಿ ಸಂಜಯ್ ದತ್, ಮೌನಿ ರಾಯ್, ಸನ್ನಿ ಸಿಂಗ್ ಅವರು ಅಭಿನಯ ಮಾಡಿದ್ದಾರೆ. ಇನ್ನ Telugu ಸಿನಿಮಾಗಳಿಗೆ ಬರೋದಾದ್ರೆ ಒಂದು ಸಿನಿಮಾ ಈ ಬಾರಿ ತೆರೆ ಕಾಣ್ತಾ ಇದೆ. ಹಿಟ್ the dirty case ಅನ್ನುವಂತಹ ಒಂದು ಸಿನಿಮಾ. ಮೂಲತಃ ಇದು Telugu, ಆದರೆ ಕನ್ನಡ, Tamil, Malayalam ಹಾಗೂ Hindi ಭಾಷೆಯಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು ಕ್ರೈಮ್ ಮಿಸ್ಟ್ರಿ ಥ್ರಿಲ್ಲರ್ ಇರುವಂತಹ ಸಿನಿಮಾ. ತಮಿಳಲ್ಲಿ 2 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ರೆಟ್ರೋ, ಮೂಲತಃ ಇದು Tamil, Hindi ಹಾಗೂ ತೆಲುಗುನಲ್ಲೂ ಕೂಡ ಇದು ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ, ಮೇ 1ಕ್ಕೆ ತೆರೆ ಕಾಣ್ತಾ ಇದೆ. ಟೂರಿಸ್ಟ್ ಫ್ಯಾಮಿಲಿ ಎನ್ನುವಂತಹ ಒಂದು Tamil ಸಿನಿಮಾ, ಕಾಮಿಡಿ ಹಾಗೂ ಫ್ಯಾಮಿಲಿ ಡ್ರಾಮಾ ಇರುವಂಥದ್ದು. ಇದು ಕೂಡ ಮೇ 2ಕ್ಕೆ ತೆರೆ ಕಾಣ್ತಾ ಇದೆ. ಇನ್ನು Malayalam ಸಿನಿಮಾಗೆ ಬಂದ್ರೆ 4 ಸಿನಿಮಾಗಳು ಒಟ್ಟು ತೆರೆ ಕಾಣ್ತಾ ಇದ್ದಾವೆ. ಅಭ್ಯಂತರ ಕುಟ್ಟಬಾಲಿ ಅನ್ನುವಂತಹ ಫ್ಯಾಮಿಲಿದು, ಇದು ಮೇ 1ನೇ ತಾರೀಕು ತೆರೆ ಕಾಣ್ತಾ ಇದೆ. 916 ಕಂಜುಟ್ಟನ್ ಅನ್ನುವಂತಹ ಸಿನಿಮಾ, ಲವ್ಲಿ 3D ಅನ್ನುವಂತಹ comedy fantasy cinema, L Jagadamma exam class B state first ಅನ್ನುವಂತಹ Malayalam ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇನ್ನು ಇಂಗ್ಲಿಷ್ ಸಿನಿಮಾಗಳು 2 ತೆರೆ ಕಾಣ್ತಾ ಇದ್ದಾವೆ. ಇದರಲ್ಲಿ ಥಂಡರ್ ಬೋಲ್ಟ್ ಅನ್ನುವಂತಹ ಒಂದು ಸಿನಿಮಾ, ಇದು ಇಂಗ್ಲಿಷ್ ಮೂಲತಃ ಆದರೂ ಕೂಡ Hindi, Tamil ಹಾಗೂ Telugu ನಲ್ಲಿ ಮೇ 1ಕ್ಕೆ ತೆರೆ ಕಾಣ್ತಾ ಇದೆ. ಇದು ಆಕ್ಷನ್, ಅಡ್ವೆಂಚರಸ್ ಹಾಗೂ ಸೈಂಟಿಫಿಕ್ ಫ್ಯೂಷನ್ ಇರುವಂತಹ ಒಂದು ಸಿನಿಮಾ. ಇನ್ನು the legend of ಊಚಿ ಅನ್ನುವಂತಹ ಒಂದು ಸಿನಿಮಾ ಕೂಡ ಅಡ್ವೆಂಚರಸ್ ಫ್ಯಾಂಟಸಿ ಆಗಿರೋದು ಮೇ 2ಕ್ಕೆ ತೆರೆ ಕಾಣ್ತಾ ಇದೆ. ಒಟ್ಟು ಈ ಬಾರಿ 14 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳಿಗೂ ಬೆಸ್ಟ್ ಆಫ್ ಲಕ್ ಹೇಳೋಣ, ಯಶಸ್ವಿಯಾಗಲಿ. ನೀವೆಲ್ಲರೂ ಕೂಡ ಈ ಸಿನಿಮಾಗಳನ್ನ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಈಗ ತೆರೆಮರೆಯ ರೋಚಕ ಕಥೆ. ಮೊದಲು ನಾನೇನು ಪ್ರಶ್ನೆ ಕೇಳಿದ್ದೆ ಹೇಳ್ತೀನಿ, ಉತ್ತರ ಹೇಳ್ತೀನಿ. ಆನಂತರ ಯಾರ್ಯಾರು ಈ ಪ್ರಶ್ನೆಗೆ ಉತ್ತರವನ್ನು ನೀಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ತೀನಿ. ನೋಡಿ, ಕಳೆದ ವಾರ ನಾನೊಂದು ಪ್ರಶ್ನೆ ಕೇಳಿದ್ದೆ. ಕನ್ನಡ ಸಿನಿಮಾ ರಂಗದಲ್ಲಿ ಅತ್ಯಂತ ಹೆಸರು ಮಾಡಿದ ಮೇರು ನಟರೊಬ್ಬರ ಮೂಲ ಹೆಸರು ಸಂಪತ್ ಕುಮಾರ್. ಹಾಗಾದರೆ ಸಿನಿಮಾ ರಂಗದಲ್ಲಿ ಪ್ರಚಲಿತದಲ್ಲಿರುವ ಅವ್ರ ಹೆಸರು ಏನು ಅಂತ ಈಗ ಉತ್ತರ ನೋಡೋಣ. ನಾನು ಒಂದೇ ಒಂದು ಹೆಸರು ಹೇಳ್ತಾ ಇದ್ದಂಗೆ ನೀವು ಊಹೆ ಮಾಡ್ಬೋದು ಯಾರು ಅಂತ. ಸಾಹಸ ಸಿಂಹ, ಅಭಿನಯ ಭಾರ್ಗವ, ಮೈಸೂರು ರತ್ನ ಅಂದೆಲ್ಲ ಅಭಿಮಾನಿಗಳಿಂದ ಕರೆಸಿಕೊಂಡ ಡಾಕ್ಟರ್ ವಿಷ್ಣುವರ್ಧನ್ ಅವರ ಮೂಲ ಹೆಸರು ಸಂಪತ್ ಕುಮಾರ್. ನಾಯಕನ ಪಾತ್ರದಲ್ಲಿ ಇವರ ಮೊದಲ ಚಿತ್ರ 1972ರಲ್ಲಿ ಬಿಡುಗಡೆಯಾದ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರಹಾವು. ಸಂಪತ್ ಕುಮಾರ್ನಾಗಿ ಬಂದಿದ್ದ ಈ ಹುಡುಗನಿಗೆ ವಿಷ್ಣುವರ್ಧನ್ ಅಂತ ಹೆಸರಿಟ್ಟಿದ್ದು ಪುಟ್ಟಣ್ಣ ಕಣಗಾಲ್ ಅವರು. ಹೆಸರಿನ ಬದಲಾವಣೆಯೊಂದಿಗೆ ನಾಯಕ ನಟನಾಗಿ ನಾಗರಹಾವು ಚಿತ್ರದೊಂದಿಗೆ ವಿಷ್ಣುವರ್ಧನ್ ಎಂಬ ನಟನ ಮೇರು ನಟನ ಉದಯವಾಯಿತು. 1972ರಂದು ತೆರೆಕಂಡ ಈ ಸಿನಿಮಾ ಬೆಂಗಳೂರಿನ ಸಾಗರ್ ಚಿತ್ರಮಂದಿರ ಒಂದರಲ್ಲೇ ಸತತ 25 ವಾರಗಳ ಯಶಸ್ವಿಯಾದ ಪ್ರದರ್ಶನವನ್ನು ಕಾಣಿಸ್ತು. ಆಗಿನ ಕಾಲಕ್ಕೆ 7 ಲಕ್ಷ ರೂಪಾಯಿಗಳನ್ನು ಗಳಿಸಿ ಹೊಸ ದಾಖಲೆ ಕೂಡ ಬರೆಯಿತು. ಮತ್ತು ಬೆಂಗಳೂರಿನ 3 ಮುಖ್ಯ ಚಿತ್ರಮಂದಿರಗಳಲ್ಲಿ 100 ದಿನ ಪೂರೈಸಿದ ಮೊದಲ ಸಿನಿಮಾ ಅನ್ನುವಂಥ ಒಂದು ಹೆಗ್ಗಳಿಕೆ ಕೂಡ ಪಡೆಯಿತು. ಇದು ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಪಡೆದಿದೆ. ವಿಷ್ಣುವರ್ಧನ್ 1955ರಲ್ಲಿ ಶಿವಶರಣ ನಂಬೆಯಕ್ಕ ಅನ್ನುವಂಥ ಸಿನಿಮಾದಲ್ಲಿ ಬಾಲ್ನಟನಾಗಿ ನಟಿಸಿದ್ರು. ವಿಷ್ಣು ನಟನೆಯ ಈ ಸಿನಿಮಾ 28 ದಿನದಲ್ಲಿ ಚಿತ್ರೀಕರಣಗೊಂಡ ಮೊದಲ ಕನ್ನಡ ಸಿನಿಮಾ ಅನ್ನುವಂಥ ಹಿರಿಮೆಗೆ ಪಾತ್ರ ಆಗಿತ್ತು. ಶಂಕರ್ ಸಿಂಗ್ ಸಿದ್ಧಪಡಿಸಿದ ಈ ಸಿನಿಮಾ ಸಂಪತ್ ಕುಮಾರ್ ಅವರನ್ನ ಚಿತ್ರರಂಗಕ್ಕೆ ಮೊತ್ತ ಮೊದಲನೇ ಬಾರಿ ಪರಿಚಯ ಮಾಡಿತು. ಮುಂದೆ 1956ರಲ್ಲಿ ಕೋಕಿಲವಾಣಿ ಎನ್ನುವಂತಹ ಮತ್ತೊಂದು ಸಿನಿಮಾದಲ್ಲಿ ಕೂಡ ವಿಷ್ಣು ಅವರು ನಟಿಸಿದ್ರು. 1965ರಲ್ಲಿ ಬಿಡುಗಡೆಯಾದ ಎಸ್.ಎಲ್. ಭೈರಪ್ಪನವರ ಕಾದಂಬರಿಯಾದ ವಂಶವೃಕ್ಷ ಸಿನಿಮಾದಲ್ಲಿ ಪಾತ್ರವನ್ನು ಕೂಡ ಮಾಡಿದ್ರು.
ಡಾಕ್ಟರ್ ವಿಷ್ಣುವರ್ಧನ್ ಅವರ ತಂದೆ HL Narayanrao ಹಾಗೂ ತಾಯಿ ಕಾಮಾಕ್ಷಮ್ಮ. ಮೈಸೂರು ಇವರ ಹುಟ್ಟೂರು. ಇವರ ತಂದೆ ಕಲಾವಿದರು, ಸಂಗೀತ ನಿರ್ದೇಶಕರು ಮತ್ತು ಸಂಭಾಷಣೆಕಾರರಾಗಿದ್ದರು. ಇವರ ಕುಟುಂಬದವರು ಮೈಸೂರಿನ ಚಾಮುಂಡಿಪುರಂನಲ್ಲಿ ವಾಸ ಮಾಡ್ತಾ ಇದ್ರು. ಇವರ ಪೂರ್ವಜರು ಮಂಡ್ಯ ಜಿಲ್ಲೆಯವರು. 6 ಸಹೋದರ ಸಹೋದರಿಯರು. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮೈಸೂರಿನ ಗೋಪಾಲಸ್ವಾಮಿ ಶಾಲೆಯಲ್ಲಿ ಹಾಗೂ ಹಿರಿಯ ಪ್ರಾಥಮಿಕ ಶಿಕ್ಷಣವನ್ನ ಬೆಂಗಳೂರಿನ ಕನ್ನಡ ಮಾದರಿ ಶಾಲೆಯಲ್ಲಿ ಮುಗಿಸಿದ್ರು. ತಮ್ಮ ಪ್ರೌಢಶಾಲಾ ಶಿಕ್ಷಣ ಮತ್ತು ಪದವಿಯನ್ನ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ನ್ಯಾಷನಲ್ ಕಾಲೇಜಿನಲ್ಲಿ ಪಡೆದರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಆನರರಿ ಡಾಕ್ಟರೇಟ್, ಇಂದಿರಾ ಪ್ರತಿಷ್ಠಾನ ನ್ಯಾಷನಲ್ ಪ್ರಶಸ್ತಿ, ಕರ್ನಾಟಕ ರಾಜ್ಯದ ಫಿಲಂ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಫಿಲಂ ಫೇರ್ನಿಂದ ಜೀವಮಾನ ಸಾಧನೆಯ ಪ್ರಶಸ್ತಿ, ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್. ಇವರ ನಟನೆಗೆ ಸಿಕ್ಕ ಹಲವು ಗರಿಗಳು. ಪ್ರವಾಹ, ಭೂಕಂಪ ಮೊದಲಾದ ಪ್ರಕೃತಿ ವಿಕೋಪಗಳಿಂದ ನೊಂದವರ ಸಹಾಯಕ್ಕೆ ಇವರು ಸ್ನೇಹಲೋಕ ಅನ್ನುವಂತಹ ಒಂದು ಸಂಸ್ಥೆಯನ್ನ ಆರಂಭಿಸಿದ್ರು. 1980ರಲ್ಲಿ ಶಂಕರ್ನಾಗ್ ನಿರ್ದೇಶನದಲ್ಲಿ ಮೂಡಿಬಂದ ಮಾಲ್ಗುಡಿ ಡೇಸ್ ಎಂಬ ಕಿರುತೆರೆಯ ಧಾರಾವಾಹಿಯಲ್ಲೂ ಕೂಡ ನಟಿಸಿದ್ರು. ನಟನೆಯಲ್ಲದೆ ಹಲವು ಸಿನಿಮಾಗಳಲ್ಲಿ ಹಿನ್ನೆಲೆ ಗಾಯನವನ್ನು ಕೂಡ ಮಾಡಿದ್ದಾರೆ. ಕೇವಲ ಕನ್ನಡ ಚಿತ್ರಗಳಲ್ಲಿ ಮಾತ್ರ ನಟಿಸದೆ Tamil, Telugu, Malayalam, Hindi ಸಿನಿಮಾಗಳಲ್ಲೂ ನಟಿಸಿ ಸೈ ಎನಿಸ್ಕೊಂಡವರು. ಕನ್ನಡ ಚಿತ್ರರಂಗಕ್ಕೆ ಅಪಾರವಾದ ಕೊಡುಗೆ ನೀಡಿದ ವಿಷ್ಣು 30 ಡಿಸೆಂಬರ್ 2009ರಲ್ಲಿ ವಿಧಿವಶರಾಗ್ತಾರೆ. 1975ರ ಫೆಬ್ರವರಿ 27ರಂದು ಇವರು ಸುಪ್ರಸಿದ್ಧ ನಟಿ ಭಾರತಿಯವರನ್ನ ಮದುವೆ ಆಗ್ತಾರೆ. ಇವರಿಗೆ ಕೀರ್ತಿ ಮತ್ತು ಚಂದನ ಅನ್ನುವಂಥ ಇಬ್ಬರು ಮಕ್ಕಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಿದವರು ಧಾರವಾಡದ ಮಧು ಜೋಶಿ ಹಾಗೂ RS Narayan, Nagendra Kumar Jain ಅನ್ನುವರು. ಈಗಾಗಲೇ ಮಧು ಜೋಶಿ ಹಾಗೂ RS Narayan ಅವರಿಗೆ ನಾವು ಗಿಫ್ಟ್ ಹ್ಯಾಂಪರ್ ಅನ್ನ ತಲುಪಿಸಿದೀವಿ. ಈ ಗಿಫ್ಟ್ ಹ್ಯಾಂಪರ್ ಅನ್ನು ಕೂಡ ಅವರಿಗೆ ತಲುಪಿಸಿದೀವಿ. ಈಗ ನಾವು ಅದನ್ನು ಲಾಟ್ರಿಯಲ್ಲಿ ತೆಗೆದು ನೋಡಿದಾಗ ನಮಗೆ ಈಗ ಈ ಬಾರಿ ಗಿಫ್ಟ್ ಹ್ಯಾಂಪರ್ ಅನ್ನು ಕೊಡೋದಕ್ಕೆ ಸಿಕ್ಕಿದ್ದು ಶ್ರೀಯುತ ನಾಗೇಂದ್ರ ಕುಮಾರ್ ಜೈನ್ ಅವರು. ಇವರು ಹೆಸರಾಂತ ನಿರ್ದೇಶಕರು. ನಾವು ಕೂಡ ಇವರನ್ನ ಸಂದರ್ಶನ ಮಾಡಿದ್ವಿ ನಮ್ಮ FMCಯಲ್ಲಿ. ಇತ್ತೀಚೆಗೆ ಬಿಡುಗಡೆಯಾದಂತಹ ಇವರ ಸಿನಿಮಾ ಗಗನ ಕುಸುಮ 50 ದಿನಗಳನ್ನ ಕಂಡಿದೆ. ಇವರಿಗೂ ಕೂಡ ನಾವು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಈ ಉತ್ತರವನ್ನು ಹೇಳಿದ ಎಲ್ಲರಿಗೂ ಕೂಡ ಅಭಿನಂದನೆಗಳು. ನಾವು ಮತ್ತೆ ಮತ್ತೆ ಪ್ರತಿ ವಾರ ಪ್ರಶ್ನೆಗಳನ್ನ ಕೇಳ್ತೀವಿ. ಆ ಪ್ರಶ್ನೆಗಳಿಗೆ ಉತ್ತರಿಸಿದವರನ್ನ ಲಾಟ್ರಿ ಮೂಲಕ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ನಾವು ಈ ಒಂದು ಗಿಫ್ಟ್ ಹ್ಯಾಂಪರನ್ನ ಕೊಡ್ತೀವಿ. ಈ ವಾರದ ಪ್ರಶ್ನೆ, ಯಾವ ಕನ್ನಡದ ನಟಿಯನ್ನ ಅಭಿನಯ ಸರಸ್ವತಿ ಅಂತ ಕರೀತಾರೆ? ಈ ಒಂದು ಪ್ರಶ್ನೆಗೆ ಉತ್ತರವನ್ನ ನೀವು ದಯವಿಟ್ಟು ನಿಮ್ಮ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಾರ ಹಲವಾರು ಸಿನಿಮಾಗಳ ಯಾವ್ಯಾವ ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮ್ಮ ಜೊತೆಗೆ ಮಾತಾಡ್ತೀನಿ. ಅಲ್ಲಿವರೆಗೆ ಗುಡ್ ಬೈ, ನಮಸ್ಕಾರ.